ಮೊದಲನೇದಾಗಿ ಸರ್ಕಾರದ್ದು ಹಾಗೂ ನಮ್ಮ ಲೋಕಲಲ್ಲಿ ಜನಪ್ರತಿನಿಧಿಗಳ ಒಂದು ನಿರ್ದೇಶನದಂತೆ ನಾವು ಬೆಳಗಾವಿದಲ್ಲಿ ನಮ್ಮ ಸ್ವ ಸಂಘದವರು ಏನು ಮುಖ್ಯವಾಗಿ ಏನವರು ಉತ್ಪಾದನೆ ಮಾಡ್ತಾರೆ ಅದು ನೋಡಿದಾಗ ಬೆಳಗಾವಿದಲ್ಲಿ ಅದು ಸಾಂಬ್ರಾ, ನೇಸರ್ಗಿ ಈ ರೂಟಲ್ಲಿ ನೋಡಿದಲ್ಲಿ ನಮ್ಮ ಶಾವಿಗೆ ಮಾಡೋದು ಭಾಳಷ್ಟು ಪ್ರಸಿದ್ಧವಾಗಿದೆ ಅಂತ ನನಗೆ ತಿಳಿದು ಬಂದಿತ್ತು. ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಯವರು, ಎಲ್ಲ ಸಿಬ್ಬಂದಿಯವರು ಸರಿಸುಮಾರು ಒಂದು ಎರಡು ನೂರು ಎಸ್ ಎಚ್ ಜಿ ಮೆಂಬರ್ಸ್ ಜೊತೆ ಮಾತಾಡಿದಾಗ ನಮಗೆ ಏನೇನು ಕೊರತೆ ಇದೆ ಅಂತ ಕೇಳಿದಲ್ಲಿ ಅವರಿಗೆ ನಮಗೆ ಬ್ರ್ಯಾಂಡಿಂಗ್ ಪ್ರಾಬ್ಲಮ್ ಇದೆ, ನಮ್ಮ ಫುಡ್ ಸೇಫ್ಟಿ ಸರ್ಟಿಫಿಕೇಷನ್ಸ್ ಎಲ್ಲ ಇಶ್ಯೂಸ್ ಇದೆ ಅಂತ ಹೇಳಿದಲ್ಲಿ, ಸೊ ನಾವು ಅದೇ ರೀತಿಯಲ್ಲಿ ನಾವು ಅವರಿಗೆ ಈ ಒಂದು ಇಂಟರ್ವೆನ್ಷನ್ ಮಾಡಬೇಕನ್ನೋದು ಒಂದು ಬಂತು. ಆ ನಿಟ್ಟಿನಲ್ಲಿ ನಾವು ಬೆಳಗಾವಿ ಸಂಜೀವಿನಿ ಶಾವಿಗೆ ಅಂತ ನಿಟ್ಟಿನಲ್ಲಿ ಒಂದು ಬ್ರ್ಯಾಂಡಿಂಗ್ ಮಾಡಿ ಅವರಿಗೆ ಫುಡ್ ಸೇಫ್ಟಿ ಕಡೆಯಿಂದ ಸರ್ಟಿಫಿಕೇಷನ್ ಮಾಡಿಸಿ ಒಳ್ಳೆ ಕ್ವಾಲಿಟಿ ಇದ್ದಲ್ಲಿ ಮಾತ್ರ ಅದಕ್ಕೆ ಒಂದು ನಾವು ಸರ್ಟಿಫೈ ಮಾಡಿ ನಮ್ಮ ಮಹಿಳೆಯರಿಗೆ ಒಂದು ಆದಾಯ ಹೆಚ್ಚುವ ಹೆಚ್ಚಿಸುವ ನಿಟ್ಟಿನಲ್ಲಿ ಇದು ಒಂದು ಕಾರ್ಯ ಮಾಡಿದ್ದೀವಿ. ಈಗ ಪ್ರೆಸೆಂಟ್ಲಿ ಫಸ್ಟು ಅದಕ್ಕೆ ಫಸ್ಟ್ ಸ್ಟೆಪ್ಪಲ್ಲಿ ನಾವು ಲೋಕಲ್ ನಮ್ಮ ಎಸ್ ಎಚ್ ಜಿ ಲೆವೆಲಲ್ಲಿ ಇಂಟರ್ವೆನ್ಷನ್ ಮಾಡಿದ್ದೀವಿ. ಯಾವ ಥರ ನಾವು ಸೇಫ್ಟಿ ಕಾಪಾಡ್ಕೋಬೇಕು, ಮತ್ತು ಕ್ವಾಲಿಟಿ ಹೇಗೆ ಕಾಪಾಡ್ಕೋಬೇಕು, ಮತ್ತು ಸರ್ಟಿಫಿಕೇಷನ್ ಹೇಗೆ ಮಾಡಬೇಕು, ಬ್ರ್ಯಾಂಡಿಂಗ್ ಹೇಗೆ ಮಾಡಬೇಕು ಅಂತ ನಾವು ಮಾಡಿದ್ದೀವಿ. ಸೆಕೆಂಡಿಗೆ ಫಸ್ಟು ಡಿಸ್ಟ್ರಿಕ್ಟ್ ಲೆವೆಲು ಹಾಗೂ ಸ್ಟೇಟ್ ಲೆವೆಲಲ್ಲಿ ಕೂಡ ಇದಕ್ಕೆ ಪುಷ್ ಮಾಡುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಈಗ ಪ್ರೆಸೆಂಟ್ಲಿ ಒಂದು ಎರಡು ನೂರು ಎಸ್ ಎಚ್ ಜಿ ಮೆಂಬರ್ಸು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಸಿನ್ಸ್ ನಾವು ಸ್ಟೇಟ್ ಲೆವೆಲ್ ಹಾಗೂ ನ್ಯಾಷನಲ್ ಲೆವೆಲ್ ಏನಾದರೂ ಹೋಗಬೇಕಿದ್ದಲ್ಲಿ ಅದಕ್ಕೆ ಜಾಸ್ತಿ ಜನ ಬೇಕಾಗಿರುತ್ತೆ. ಅದಕ್ಕೆ ಆಲ್ ರೌಂಡ್ the year ಹೇಗೆ ನಾವು ಅದಕ್ಕೆ ಇಂಟರ್ವೆನ್ಷನ್ ಮಾಡಬೇಕು, ಶಾವಿಗೆ ತಯಾರಾಗೋದು ಬರೀ ಬೇಸಿಗೆಯಲ್ಲಿ ಮಾತ್ರ ಅಲ್ಲ, ಹೇಗೆ ಆಲ್ ರೌಂಡ್ the year ಹೇಗೆ ಇಂಟರ್ವೆನ್ಷನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ನಮ್ಮ ಚರ್ಚೆ ನಡೀತಾ ಇದೆ. ಎರಡನೇದು ನಮ್ಮ ಸಿ ಐ ಎಫ್ ಫಂಡ್ ಅಂತ ಇರುತ್ತೆ, ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡಲ್ಲಿ ಸ್ವಸಹಾಯ ಸಂಘದವರು ಅವರಿಗೆ ರಿವಾಲ್ವಿಂಗ್ ಫಂಡ್ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಅಮೌಂಟ್ ಇದೆ. ಆ ನಿಟ್ಟಿನಲ್ಲಿ ಕೂಡ ಅವರು ಕೂಡ ಸ್ವಲ್ಪ ಜನ ಅವರೇ ಶೆಡ್ ಮಾಡ್ಕೋತೀನಿ ಅಂತ ಕೂಡ ಅವರು ಕೂಡ ಅವರು ಒಪ್ಪಿಗೆ ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಎರಡೂ ಕಡೆಯಿಂದ ಪ್ರಯತ್ನ ಮಾಡ್ತೀವಿ.
ಈಗಂತ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಮುಂದೆ ತುಂಬ ಇದರಿಂದ ಪ್ರಾಫಿಟ್ ಆಗ್ಬೋದು ಮತ್ತು ಅನುಕೂಲನೂ ಆಗ್ಬೋದು ರೀ. ಇದರಿಂದ ಬ್ರ್ಯಾಂಡ್ ಮಾಡಿದ್ರದ್ರಿಂದ ನಾವು ಹತ್ತು ವರ್ಷ ಆಯ್ತು ರೀ ಶಾವಿಗೆ ತಯಾರಿಸಕತ್ತಿದ್ದು. ಹಾಂ, ಸ್ವಂತವಾಗಿ ಸ್ವತಃ ಇಲ್ಲೇ ನಮ್ಮಲ್ಲೇನೆ ಬಂದು ತಗೊಂಡು ತೊಗೊಂಡು ಹೋಗ್ತಾರೆ ರೀ. ಮತ್ತು ಬೇರೆಯವ್ರು ಬಂದು ನಮ್ಮ ಹತ್ರ ತೊಗೊಂಡು ಬೆ ಅವ್ರು ಬೇರೆ ಕಡೆ ಕಳಿಸ್ತಾರೆ ರೀ. ನಾವೊಂದು ಜನನಿ ಸ್ವಸಹಾಯ ಸಂಘ ಐತ್ರಿ ನಮ್ದು. ಅದರಿಂದ ಎಲ್ ಬಿ ಕೆ ಅವರು ಮತ್ತು ತಾಲೂಕು ಪಂಚಾಯತಿ ಅವರು ಸಂದೀಪ್ ಸರ್ ಅಂತ ಹೇಳ್ರಿ, ಅವ್ರ ಪರಿಚಯ ಆಯಿತು. ಅವರಿಂದ ಜಿಲ್ಲಾ ಪಂಚಾಯತ್ ಅವ್ರು ಇದನ್ನು ಮಾಡಿದ್ರು, ನಮಗೆ ಸಪೋರ್ಟ್ ಮಾಡಿದ್ರು.
ಫಸ್ಟ್ ನಾವು ಶಾವಿಗೆ ಮಾಡ್ತಾ ಇದ್ದೀವಿ ಸರ್. ಇವಾಗ ಹದಿನೈದು ವರ್ಷದಿಂದ ನಾನು ಶಾವಿಗೆ ಮಾಡ್ತಾ ಇದ್ದೆ. ಬಟ್ ನಮ್ದು ಅಷ್ಟೊಂದು ಅಂದ್ರೆ ನಮ್ಮ ಪ್ಯಾಕಿಂಗ್ ಸರಿ ಇದ್ದಿರ್ಕಿಲ್ಲ, ನಮ್ಗೆ ಅಷ್ಟೊಂದು ಸೇಲ್ ಆಗ್ತಾ ಇದ್ದಿರ್ಕಿಲ್ಲ ಸರ್. ಬಟ್ ಇವಾಗ ಬೆಳಗಿನ ಬೆಳಗಾವ ಸಿ ಒ ಸರ್ ಸಂಜೀವಿನಿ ಶಾವಿಗೆ ಅಂತ ಏನು ಬ್ರ್ಯಾಂಡ್ ಮಾಡಿಕೊಟ್ರಲ್ಲ ನಮಗೆ, ಅಪ್ ಅವಾಗ ಪ್ಯಾಕಿಂಗ್ ಮಾಡಿ ಮಾರ್ತಾ ಇದ್ದಾಗಿಂದ ನಮಗೆ ಮೊದಲು ಬರ್ತಾ ಇದ್ದ ಆದಾಯಕ್ಕಿಂತ ಇವಾಗ ನಮಗೆ ಡಬಲ್ ರೇಟ್ ಸಿಗ್ತಾ ಇದೆ ನಮ್ಮ ಶಾವಿಗೆದು. ನಮಗೆ ಇವಾಗ ಅದರಿಂದ ತುಂಬ ಜಿಲ್ಲಾ ಪಂಚಾಯತಿ ವತಿಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ಈ ಸಂಜೀವಿನಿ ಇದರಿಂದ ಅಂತೂ ನಮಗೆ ತುಂಬಾನೇ ಹೆಲ್ಪ್ ಆಗಿದೆ. ಮತ್ತು ಅಷ್ಟೇ ಅಲ್ಲದೆ ಇವಾಗ ಅವರು ಅಂದರೆ ಮಳೆಗಾಲ ಟೈಮಲ್ಲಿ ನಾವು ಶಾವಿಗೆ ಮಾಡೋದು ಕಷ್ಟ ಆಗ್ತಾ ಇದೆ, ಅದಕ್ಕೆ ನಮ್ಗೆ ಅವರು ಡ್ರೈಯರ್ ಕೊಡಿಸ್ತೇವೆ ಅಂತ ಹೇಳಿದ್ದಾರೆ. ಅದರಿಂದ ಅಂತೂ ನಾವು ಇನ್ನೂ ಅಂದರೆ ನಮ್ಮ ಆರ್ಥಿಕ ಸ್ಥಿತಿನ ನಾವು ಇನ್ನೂ ಅಭಿವೃದ್ಧಿಗೊಳಿಸ್ಕೊಳ್ಳೋಕೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಡ್ರೈಯರ್ ಕೊಡಿಸಿದ್ರೆ ಹನ್ನೆರಡು ತಿಂಗಳು ನಾವು ಶಾವಿಗೆನೂ ಮಾಡ್ಬೋದು ಸರ್. ಸರ್ ಇವಾಗ ನಾನು ಬೆಂಗಳೂರದು ಕಳಿಸ್ತಾ ಇದ್ದೀನಿ ಸರ್. ಸರ್ ನಾನು ಒನ್ ಮಂತ್ ಐವತ್ತು ಕೆ ಜಿ ಅರವತ್ತು ಕೆ ಜಿ ಈ ಥರ ಕಳಿಸ್ತೀನಿ ಸರ್. ನಮ್ದು ಮೊದಲಿನ ರೇಟ್ ನೋಡಿದರೆ ಇವಾಗ ನಮಗೆ ಡಬಲ್ ಹೋಗ್ತಾ ಇದೆ ಸರ್. ಪ್ಯಾಕೇಜಿಂಗ್ಗೋಸ್ಕರ ನಮಗೆ ಡಬಲ್ ರೇಟ್ ಬರ್ತಾ ಇದೆ ಸರ್.
ಈಗ ಒಂದು
ಸರ್ ಇವಾಗ ಒಂದು ಕೆ ಜಿಗೆ ತೊಂಬತ್ತೆಂಟು ರೂಪಾಯಿ ಇದೆ ಸರ್.
ಹಾಂ, ತೊಂಬತ್ತೆಂಟು ರೂಪಾಯಿ.
ಹಾಂ ಸರ್.
ಅಂದ್ರೆ ಯಾವ್ಯಾವ ಕ ಈಗ ಪ್ಯಾಕೆಟ್ ಮಾಡ್ತಾ ಇದ್ರಿ? ಎಷ್ಟೆಷ್ಟು ಕೆ ಜಿ, ಅರ್ಧ ಕೆ ಜಿ ಈ ರೀತಿ?
ಹಾಂ, ಅರ್ಧ ಕೆ ಜಿ ಒಂದು ಕೆ ಜಿ ಸರ್. ಹಾಂ, ಈ ಸಂಜೀವಿನಿ ಇದರಿಂದ ಸಿ ಒ ಸರ್ ಮಾಡಿದ ಒಂದು ಇದರಿಂದ ನಾನು ತುಂಬ ಹೆಲ್ಪ್ ಆಗಿದೆ ಸರ್. ನಾನು ನಾನಂದರೆ ನಾನು ಹನ್ನೊಂದು ವೆರೈಟಿ ಶಾವಿಗೆ ರೆಡಿ ಮಾಡ್ತೀನಿ ಸರ್. ಎಲ್ಲ ಮಿಲೆಟ್ಸ್ದು ಶಾವಿಗೆ ಮಾಡ್ತೀನಿ. ಆಮೇಲೆ ಗೆಣಸಿನ ಶಾವಿಗೆನೂ ಮಾಡ್ತೀನಿ ಸರ್. ನಾನು ವಿಶೇಷ ಅಂದರೆ ಗೆಣಸಿನ ಶಾವಿಗೆನೂ ಮಾಡ್ತೀನಿ.